ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಜಾತಕದಲ್ಲಿ ರಾಹುಕೇತು ದೋಷ ಇದೆ, ತುಂಬಾ ಕಷ್ಟ ಪಡ್ತಾ ಇರ್ತಾರೆ ಅಂತವರೆಲ್ಲ, ಮನಸ್ಸು ಚಂಚಲವಾಗಿರುತ್ತೆ, ವಿಪರೀತ ಆಸೆಗಳು ಬಯಕೆಗಳು ಇರುತ್ತೆ, ಮಾಡಬಾರದ ಕೆಲಸಗಳ ಕಡೆ ಗಮನ ಹರಿಸ್ತಾ ಇರ್ತಾರೆ, ಬೇಡ ಅಂದದ್ದನ್ನೇ ಮಾಡ್ತಾರೆ, ತುಂಬಾ ಕೋಪವನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ಅಂದ್ರೆ ಕೋಪಿಷ್ಟರು ಅಂತಾನೆ ಹೆಸರು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಸೊ ಏನೇ ಮಾಡಿದ್ರು ಆ ತರ ಬೇಡವಾದ ಕಡೆ ಇನ್ವೆಸ್ಟ್ ಮಾಡೋದು, ಮೋಸ ಹೋಗೋದು, ಅಥವಾ ಕಳ್ಕೊಳ್ಳೋದು ದುಡ್ಡನ್ನ, ಅಥವಾ ಕೂಡಿಟ್ಟ ಹಣವನ್ನೆಲ್ಲವನ್ನು ಸಹ ಕಳ್ಕೊಂಡ್ಬಿಡ್ತಕ್ಕಂಥದ್ದು. ಅವ್ರಿಗೆ ಇಷ್ಟ ಬಂದಿದ್ದನ್ನೆಲ್ಲ ತಗೊಂಡ್ಬಿಡೋದು, ಅಥವಾ ಇಷ್ಟ ಬಂದವ್ರಿಗೆಲ್ಲ ಕೊಟ್ಟು ಬಿಡೋದು, ಅಥವಾ ಕೆಟ್ಟ ಕೆಲಸಗಳಲ್ಲಿ ತೊಡಗಿಸ್ಕೊಳ್ತಕ್ಕಂಥದ್ದು, ಬೇಡ ಅಂತಂದ್ರು ಆ ಕೆಟ್ಟದ್ದೇ ಯೋಚನೆ ಬರ್ತಕ್ಕಂಥದ್ದು, ಇದೆಲ್ಲ ಮಾಡ್ತಾ ಇರ್ತಾರೆ. ಜೊತೆಗೆ ಮನಸ್ಸು ವಿಕಾರವಾಗಿರುತ್ತೆ, ಚಂಚಲವಾಗಿರುತ್ತೆ, ನಿರ್ಧಾರಗಳನ್ನ ತಗೊಳಕ್ ಆಗೋದಿಲ್ಲ. ಈ ತರದ ರಾಹು ದಶೆಯಿಂದ ಅಥವಾ ರಾಹು ದೋಷದಿಂದ ತಪ್ಪಿಸ್ಕೊಳ್ಬೇಕು ಅನ್ನೋದಾದ್ರೆ ಕೆಲವೊಂದು ಪರಿಹಾರಗಳನ್ನ ಮಾಡ್ಕೊಳ್ಳಿ. ಎಷ್ಟೋ ಜನಕ್ಕೆ ಕಾಲ ಸರ್ಪ ದೋಷ ಇರುತ್ತೆ, ರಾಹು ಕೇತು ಶಾಂತಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ, ಕಾಳಹಸ್ತಿಗೆ ಹೋಗಿ ಬನ್ನಿ ಅಂತ ಹೇಳ್ತಾ ಇರ್ತಾರೆ, ರಾಹು ಶಾಂತಿ ಮಾಡ್ಕೊಳ್ಳೇಬೇಕಾಗುತ್ತೆ. ಸೊ ಇಲ್ಲಾಂದ್ರೆ ಮದುವೆ ಆಗೋದಿಲ್ಲ, ಸಂತಾನ ಆಗೋದಿಲ್ಲ, ಅಥವಾ ರಾಹು ದೋಷ ದೂರ ಆಗೋದೇ ಇಲ್ಲ ಅನ್ನೋವಾಗ ಸರಳವಾಗಿ ಏನ್ ಮಾಡ್ಕೊಳ್ಬೇಕು, ಇದನ್ನ ಎಷ್ಟು ದಿನ ಮಾಡ್ಕೊಳ್ಬೇಕು, ಹೇಗ್ ಮಾಡ್ಕೊಳ್ಬೇಕು ಅನ್ನೋದನ್ನ ಹೇಳ್ತೀವಿ. ಎಷ್ಟೊಂದು ಜನ ರಾಹು ದೋಷದಿಂದ ಬಳಲ್ತಾ ಇರ್ತಾರೆ. ಈ ಛಾಯಾಗ್ರಹಗಳು, ಈ ರಾಹು ಕೇತು ಅನ್ನೋದು, ಅದರಲ್ಲಿ ರಾಹು ಅನ್ನೋದು ತಲೆಯ ಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಬುದ್ಧಿ ಭ್ರಮೆಯಲ್ಲಿರ್ತಕ್ಕಂಥದ್ದು, ಅಥವಾ ಆ ಕಾಲ್ಪನಿಕ ಲೋಕದಲ್ಲಿ ವಿಹಾರ ಮಾಡ್ತಾ ಇರ್ತಾರೆ. ಅವ್ರು ಅನ್ಕೊಂಡಿದ್ದೇ ಸರಿ, ಅವ್ರು ಮಾಡ್ತಾ ಇರೋದೇ ಸರಿ, ಅವ್ರು ಹೇಳ್ತಾ ಇರೋದೇ ಸರಿ, ಅವ್ರು ಇರೋದೇ ಸರಿ ಅನ್ನೋ ಭ್ರಮೆನಲ್ಲಿ ಬದುಕ್ತಾ ಇರ್ತಾರೆ. ಸೊ ಇಂಥ ಹುಚ್ಚು ಹುಚ್ಚು ಕಲ್ಪನೆಗಳಿಂದ ಅವರ ಬದುಕನ್ನ ಸಾಗಿಸ್ತಾ ಇರ್ತಾರೆ. ಅದರಿಂದ ಈಚೆ ಬರ್ಬೇಕು, ಅದೊಂದು ರೀತಿ ಅನಾರೋಗ್ಯ. ಸೊ ಅಂತಹ ಒಂದು ದೋಷದಿಂದ ಮುಕ್ತರಾಗ್ಬೇಕು. ಯಾಕಪ್ಪ ಇವ್ರು ಹಿಂಗ ಆಡ್ತಾ ಇರ್ತಾರೆ, ಇಷ್ಟು ಹುಚ್ಚುತನ ಯಾಕೆ, ಇಷ್ಟು ಬೆಪ್ಪುತನ ಯಾಕೆ, ಎಷ್ಟು ಹೇಳಿದ್ರು ಕೇಳಲ್ಲ ಅಂತ ತುಂಬಾ ಕಷ್ಟ ಪಡ್ತಾ ಇರ್ತಾರೆ. ಇದು ಮಕ್ಕಳಾದಿಯಾಗಿ ದೊಡ್ಡವ್ರಿಗೂ ಸಹ ಇಂಥ ಕಷ್ಟ ಕೆಲವೊಂದ್ ಸಲ ಆಗ್ತಾ ಇರುತ್ತೆ. ಆ ದೋಷಕ್ಕೆ ಒಳಗಾದಾಗ ಏನ್ ಮಾಡ್ಬೇಕು ಅಂತ ತೋಚೋದಿಲ್ಲ, ಬೇರೆ ಬೇರೆ ಪರಿಹಾರವನ್ನ ಮಾಡ್ಕೊಂತಾರೆ. ಆದ್ರೆ ಸತ್ಯ ಏನು, ಅವರ ಜಾತಕವನ್ನ ಪರಿಶೀಲನೆ ಮಾಡ್ಕೊಳ್ಬೇಕು, ಅವ್ರಿಗೆ ಎಂತಹ ದಶೆ ನಡೀತಾ ಇದೆ ಅಂತ ತಿಳ್ಕೊಳ್ಬೇಕು, ಅವ್ರು ಯಾವ ದೋಷಕ್ಕೆ ಒಳಗಾಗಿದ್ದಾರೆ ಅಂತ ತಿಳ್ಕೊಳ್ಬೇಕು, ನಂತರನೇ ಪರಿಹಾರ ಮಾಡ್ಕೊಳ್ಬೇಕು. ಇದನ್ನ ತಿಳಿದವರಿಂದ, ಬಲ್ಲವರಿಂದ ಅಥವಾ ಜ್ಯೋತಿಷಿಗಳಿಂದ ತಿಳ್ಕೊಳ್ಬೇಕಾಗುತ್ತೆ. ಈ ತಿಳ್ಕೊಂಡು ಅದಕ್ಕೆ ಪರಿಹಾರವನ್ನ ಮಾಡ್ಕೊಳ್ಬೇಕು. ನೋಡಿ, ಈ ಗ್ರಹಗಳಲ್ಲಿ ಏನೇ ಒಂದು ದೋಷ ಇದ್ರು ಸಹ ಧೈರ್ಯ ಅನ್ನೋದು, ಒಂಥರ ನಂಬಿಕೆ ಅನ್ನೋದು ಬಲವಾಗಿರ್ಬೇಕಾಗುತ್ತೆ. ಸೊ ಅದಿದ್ದಾಗ್ಲೇ ಆ ಒಂದು ಪರಿಹಾರ ಅನ್ನೋದು ಸಹ ಸಿಗ್ತಕ್ಕಂಥದ್ದು. ಈ ರಾಹು ದೋಷವನ್ನು ದೂರ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಶಿವನನ್ನ ಆರಾಧನೆ ಮಾಡ್ಕೊಳ್ಬೇಕು, ದುರ್ಗೆಯನ್ನ ಆರಾಧನೆ ಮಾಡ್ಕೊಳ್ಬೇಕು, ಜೊತೆಗೆ ಭೈರವನನ್ನು ಸಹ ಪೂಜಿಸ್ಕೊಳ್ಬೇಕಾಗುತ್ತೆ. ಶುಕ್ರವಾರ, ಮಂಗಳವಾರ, ಭಾನುವಾರಗಳಲ್ಲಿ ದುರ್ಗಾದೇವಿಯ ದೇವಸ್ಥಾನಗಳಲ್ಲಿ ನಿಂಬೆಹಣ್ಣಿನ ದೀಪವನ್ನು ಹಚ್ಕೊಳ್ಳೋದು, ಅಥವಾ ತ್ರಯೋದಶಿ ದಿನ ಶಿವನಿಗೆ ರುದ್ರಾಭಿಷೇಕವನ್ನ ಮಾಡ್ತಕ್ಕಂಥದ್ದು, ಹಾಗೆ ಭೈರವನ ಮುಂದೆ ಸಾಸಿವೆ ಎಣ್ಣೆಯಿಂದ ದೀಪವನ್ನ ಹಚ್ಚತಕ್ಕಂಥದ್ದು ಅಥವಾ ಕುಂಬಳಕಾಯಿ ದೀಪವನ್ನು ಹಚ್ಚತಕ್ಕಂಥದ್ದು ಮಾಡ್ಬೇಕಾಗುತ್ತೆ.
ಈ ರೀತಿ ಮಾಡ್ಕೊಂಡಾಗ ಮನಸ್ಸು ಒಂದು ರೀತಿಯಲ್ಲಿ ಶಾಂತವಾಗುತ್ತೆ, ಹುಚ್ಚುಚ್ಚಾಗಿ ಆಡೋದನ್ನ ನಿಲ್ಲಿಸ್ತಾರೆ, ತೊಂದರೆಗಳು ಆಗ್ತಾ ಇದೆ ಅದೆಲ್ಲವೂ ಸಹ ಕಡಿಮೆ ಆಗ್ತಾ ಇರುತ್ತೆ. ಯಾವುದೇ ಒಂದು ಕೆಲಸಕ್ಕೆ ಬಿಸ್ನೆಸ್ ಇರ್ಬೋದು ಅಥವಾ ಒಂದು ಕೆಲಸ ಇರ್ಬೋದು, ಮದುವೆ ಇರ್ಬೋದು, ಸಂತಾನ ಇರ್ಬೋದು, ವಿಳಂಬ ಆಗ್ತಾ ಇರುತ್ತೆ, ಅನ್ಕೊಂಡಿದ್ದ ಸಮಯಕ್ಕೆ ಆಗೋದಿಲ್ಲ. ಅಂಥದ್ದೆಲ್ಲ ಕಡಿಮೆ ಆಗ್ಬೇಕು ಅನ್ನೋದಾದ್ರೆ ಇದಕ್ಕೆ ಅಡೆತಡೆಗಳು ಬರ್ತಾ ಇರುತ್ತೆ, ಅದು ರಾಹು ಗ್ರಹದಿಂದ. ಹಾಗಾಗಿ ಅದನ್ನ ಶಾಂತಿ ಮಾಡ್ಕೊಳ್ಬೇಕು. ರಾಹು ಗ್ರಹವನ್ನ ಆಳ್ತಕ್ಕಂಥದ್ದು ದುರ್ಗಾದೇವಿ. ಹಾಗಾಗಿ ದುರ್ಗಾ ಚಾಲೀಸವನ್ನ, ದುರ್ಗಾ ಸ್ತೋತ್ರಗಳನ್ನ, ಲಲಿತಾ ಸಹಸ್ರವನ್ನ ಹೇಳ್ಕೊಳ್ಳೋದ್ರಿಂದ, ದುರ್ಗಾ ಸಪ್ತಶತಿಯನ್ನ ಹೇಳೋದ್ರಿಂದ, ಜೊತೆಗೆ ಶಿವನನ್ನು ಸಹ ಆರಾಧನೆ ಮಾಡ್ಕೊಳ್ಳೋದ್ರಿಂದ, ಶಿವ ಸ್ತೋತ್ರಗಳನ್ನ ಹೇಳ್ಕೊಳ್ಳೋದ್ರಿಂದ ಈ ರಾಹು ಗ್ರಹದ ಒಂದು ಶಾಂತಿ ಉಂಟಾಗುತ್ತೆ. ಮಕ್ಕಳು ಓದುವಾಗ ಬೇರೆ ಬೇರೆ ಚಟಕ್ಕೆ ಬಲಿ ಆಗ್ತಾ ಇರ್ತಾರೆ. ಪ್ರೀತಿ, ಪ್ರೇಮ, ಪ್ರಣಯ ಅನ್ನೋದ್ರಲ್ಲಿ ಆ ಬಲೆಗೆ ಸಿಕ್ಕಾಕೊಳ್ತಾ ಇರ್ತಾರೆ, ಆಕರ್ಷಣೆಗೆ ಒಳಗಾಗ್ತಾ ಇರ್ತಾರೆ. ಅಂಥದ್ದೆಲ್ಲವನ್ನ ತಪ್ಪಿಸ್ಬೇಕು ಅನ್ನೋದಾದ್ರೆ ತಂದೆ ತಾಯಿ ಅಥವಾ ಮಕ್ಕಳು ಎಲ್ಲವನ್ನು ನೋಡ್ಕೊಳ್ಬೇಕು. ಎಲ್ಲರೂ ಅದನ್ನ ನಮ್ಗೆ ಯಾವ ರೀತಿ ತೊಂದರೆ ಆಗ್ತಾ ಇದೆ, ಯಾತಕ್ಕೆ ಅಂತ ತಿಳ್ಕೊಂಡ ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಉತ್ತಮ ಗುಣಮಟ್ಟದ ಒಳ್ಳೆಯ ಸಿಹಿ ಪದಾರ್ಥಗಳನ್ನ ಅಥವಾ ಚಪಾತಿಯನ್ನ, ಅನ್ನವನ್ನ ಆ ಬೀದಿನಲ್ಲಿರ್ತಕ್ಕಂಥ ಪಶು ಪ್ರಾಣಿ ಪಕ್ಷಿಗಳಿಗೆ ಉತ್ತಮ ಮಟ್ಟದನ್ನ ಕೊಡ್ಬೇಕಾಗುತ್ತೆ. ಹಳಸೋಗಿರೋದನ್ನ, ಕೆಟ್ಟೋಗಿರೋದನ್ನ ಯಾವ ಕಾರಣಕ್ಕೂ ಕೊಡಬಾರ್ದು. ಇರುವೆಗಳಿಗೆ, ಪಕ್ಷಿಗಳಿಗೆ, ನಾಯಿಗಳಿಗೆ, ಜೊತೆಗೆ ನಿರ್ಗತಿಕರಿಗೆ, ಅಂದ್ರೆ ಅವಶ್ಯಕತೆ ಇರ್ತಕ್ಕಂತಹ ವ್ಯಕ್ತಿಗಳಿಗೆ, ಏನೋ ಇಲ್ಲಪ್ಪ ಅವರಲ್ಲಿ, ಆ ಅವ್ರಿಗೆ ಇದ್ರ ಅವಶ್ಯಕತೆ ಇದೆ, ಈ ಒಂದು ಸಿಹಿ ಇರ್ಬೋದು, ಆ ಆಹಾರ ಪದಾರ್ಥಗಳಿರ್ಬೋದು, ಬಟ್ಟೆ ಇರ್ಬೋದು, ಇಂಥದ್ದನ್ನ ಅವ್ರಿಗೆ ಕೊಟ್ಟಾಗ ರಾಹು ಸಂಪ್ರೀತನಾಗ್ತಾನೆ. ಅದು ಕೆಟ್ಟದನ್ನ ಕೊಡಬಾರ್ದು. ಕೆಟ್ಟದನ್ನ ಕೊಟ್ಟಾಗ, ಈಗ ಹರಿದೋಗಿರೋದನ್ನ, ಕೆಟ್ಟೋಗಿರೋದನ್ನ ಕೊಟ್ಟಾಗ ಮತ್ತಷ್ಟು ಕಷ್ಟಗಳನ್ನು ಅನುಭವಿಸ್ಬೇಕಾಗುತ್ತೆ. ಇಂಥದ್ದನ್ನೆಲ್ಲ ಹೊರಗಡೆ ಇರ್ತಕ್ಕಂಥವ್ರಿಗೆ ಸೇವೆ ಅಂತದ್ದು ಮಾಡಿದಾಗ ರಾಹು ಸಂಪ್ರೀತನಾಗಿ ಆ ದೋಷವನ್ನ ಕಡಿಮೆ ಮಾಡ್ತಕ್ಕಂಥದ್ದು. ಹಾಗೆ ಭೈರವನ ದೇವಸ್ಥಾನಕ್ಕೆ ಹೋಗಿ ಸಾಸಿವೆ ಎಣ್ಣೆಯಿಂದ ದೀಪವನ್ನ ಹಚ್ಚತಕ್ಕಂಥದ್ದು, ಅಲ್ಲಿ ಸಿಹಿ ಪದಾರ್ಥಗಳನ್ನ ಅರ್ಪಣೆ ಮಾಡ್ತಕ್ಕಂಥದ್ದು, ಜೊತೆಗೆ ಜಪವನ್ನ ಮಾಡ್ತಕ್ಕಂಥದ್ದು ಮಾಡಿದಾಗ ರಾಹು ದೋಷದಿಂದ ಮುಕ್ತಿಯನ್ನ ಪಡ್ಕೊಳ್ಬಹುದು. ಇದನ್ನ ಸರಳವಾಗಿ ಮಾಡಿ ನೋಡಿ. ಶಿವ ಧ್ಯಾನವನ್ನ ಮಾಡೋದು, ದುರ್ಗಾ ಧ್ಯಾನ ಮಾಡೋದು, ಹಾಗೆ ಭೈರವನ ನಾಮ ಜಪ ಮಾಡೋದ್ರಿಂದ ರಾಹು ಗ್ರಹದ ದೋಷವನ್ನ ನಿವಾರಣೆ ಮಾಡ್ಕೊಳ್ಬೋದು. ಆರಾಮವಾಗಿ ಶಾಂತವಾಗಿರಬಹುದು. ಇಲ್ಲಾಂದ್ರೆ ಮನಸ್ಸು ಚಂಚಲತೆಯಿಂದ, ದ್ವಂದ್ವದಿಂದ ಅಲ್ಲೋಲ ಕಲ್ಲೋಲವಾಗಿ ಮನೇಲಿರ್ತಕ್ಕಂಥ ಎಲ್ಲರಿಗೂ ಸಹ ಅದು ಯಾತಕ್ಕೆ ಅಂತ ಗೊತ್ತಾಗದೆ ಸುಮ್ಮನೆ ಕಿರಿಕಿರಿಯನ್ನ ಅನುಭವಿಸ್ತಾ ಇರ್ತಾರೆ. ಯಾವತ್ತಪ್ಪ ಸರಿ ಹೋಗ್ತಾರೆ ಇವರೆಲ್ಲ ಅಂತ ಕಾಯ್ತಾ ಇರ್ತಾರೆ. ಈ ತರದನ್ನ ಮಾಡಿ ನೋಡಿ. ಅಂತಹ ದೋಷಗಳಿದ್ರೆ ಖಂಡಿತ ಕಡಿಮೆ ಆಗುತ್ತೆ. ಇದು ಶಾಸ್ತ್ರದಲ್ಲಿ ಬಂದಿರತಕ್ಕಂಥದ್ದು. ಗ್ರಹಗಳ ಬಗ್ಗೆ ತಿಳ್ಕೊಂಡಾಗ ಅದರ ಒಂದು ವಿಚಾರವನ್ನ ಮಾಡ್ತಾ ಖಂಡಿತ ಸಾಧ್ಯ ಆಗುತ್ತೆ. ಪ್ರಯತ್ನ ಅನ್ನೋದು ಫಲ ಕೊಟ್ಟೆ ಕೊಡುತ್ತೆ. ಸೋಮವಾರಗಳಲ್ಲಿ ಅಥವಾ ತಿಂಗಳಿಗೆ ಒಂದು ಸಲನಾದ್ರೂ ರುದ್ರಾಭಿಷೇಕ ಅಥವಾ ಹಾಲಿನ ಅಭಿಷೇಕವನ್ನ ಮಾಡ್ತಕ್ಕಂಥದ್ದು ತುಂಬಾ ಒಳ್ಳೆಯ ಒಂದು ಫಲವನ್ನ ಕೊಡ್ತಕ್ಕಂಥದ್ದು. ಮನಸ್ಸಿನ ಕಾರಕ ಚಂದ್ರ. ಜೀವನ ಚೆನ್ನಾಗಿರ್ಬೇಕು ಅನ್ನೋದಾದ್ರೆ ಚಂದ್ರನ ಆಶೀರ್ವಾದ ಇರಬೇಕು. ಓಂ ಸೋಂ ಸೋಮೇಶ್ವರಾಯ ನಮಃ ಅನ್ನೋ ಒಂದು ಮಂತ್ರವನ್ನ ಸದಾ ಜಪ ಮಾಡ್ತಾ ಇರ್ಬೇಕು. ಹಾಗೆ ರಾಹುಗ್ರಹಕ್ಕೆ ಸಂಬಂಧಪಟ್ಟಂತಹ ಒಂದು ಮಂತ್ರವನ್ನು ಸಹ ಹೇಳ್ಬೋದು. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಈ ಮಂತ್ರವನ್ನು ಸಹ ಹೇಳ್ಬಹುದು. ಈ ರೀತಿ ಹೇಳ್ತಾ ಹೇಳ್ತಾ ರಾಹು ಗ್ರಹವನ್ನ ಶಾಂತಿ ಮಾಡ್ಕೊಳ್ತಾ ದಾನವನ್ನ ಮಾಡ್ತಾ ಒಳ್ಳೆ ರೀತಿಯಲ್ಲಿ ಆಲೋಚನೆ ಮಾಡ್ಕೊಂಡಾಗ ದುರ್ಗೆಯ, ಶಿವನ, ಭೈರವನ ಆಶೀರ್ವಾದ ಎಲ್ಲರಿಗೂ ಸಹ ಸಿಗ್ತಾ ಇರುತ್ತೆ.